ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗಾಗಿ ರಾಜಕೀಯೇತರ ಮತ್ತು ಉದ್ಯಮಿಗಳ ಸಮಿತಿ ರಚಿಸಿ ಕಾಮಗಾರಿಗಳನ್ನು ನಡೆಸಲಾಗುವುದು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅವರು, ದೇವಸ್ಥಾನದ ಸಮಗ್ರ ಅಭಿವೃದ್ಧಿಯ ಯೋಜನೆಯನ್ನ ಸಿದ್ಧಪಡಿಸಲಾಗಿದ್ದು, ಇದರ ಯಶಸ್ಸಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದು ಮನವಿಯನ್ನ ಮಾಡಿದರು. ದೇವಸ್ಥಾನದ ಮುಂದೆ ಇರುವ ಎಲ್ಲಾ ಕಟ್ಟಡಗಳನ್ನು ತೆರವುಗೊಳಿಸಿ ದೇವಸ್ಥಾನದ ಸುತ್ತ ಗ್ರಾನೈಟ್ ಹಾಕಲಾಗುವುದು. ಸ್ವಚ್ಛತೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಡ್ರೈನೇಜ್ ವ್ಯವಸ್ಥೆ, ಕೆರೆಯ ಅಭಿವೃದ್ಧಿ, ಕ್ಷೇತ್ರದಲ್ಲಿ ಪ್ರತಿದಿನವೂ 25,000 ಜನರಿಗೆ ಊಟದ ವ್ಯವಸ್ಥೆ, ಈ ವ್ಯವಸ್ಥೆಗಾಗಿ ಅಡುಗೆ ಮನೆಗೆ ಸ್ಟೀಮ್ ಅಳವಡಿಕೆ ಸೇರಿದಂತೆ ಎಲ್ಲಾ ಕಾಮಗಾರಿಗಳನ್ನು ನಡೆಸಲು ಸಿದ್ಧತೆ ನಡೆಸಲಾಗಿದೆ. ಈ ಎಲ್ಲಾ ಕಾರ್ಯವನ್ನ ಮಾಡುವ ಮೊದಲು ಪ್ರಶ್ನಾ ಚಿಂತನೆಯನ್ನ ಮಾಡಲಾಗುವುದು. ದೇವರು ಒಪ್ಪಿಗೆ ನೀಡಿದಲ್ಲಿ ಎಲ್ಲಾ ಕೆಲಸಗಳನ್ನ ನೆರವೇರಿಸಲು ತಂಡಗಳನ್ನ ರಚಿಸಲಾಗುವುದು ಎಂದ ಅವರು, ರಾಜಕೀಯವನ್ನ ಬದಿಗಿಟ್ಟು ರಾಜಕಾರಣಿಗಳು, ಉದ್ಯಮಿಗಳು ಸೇರಿದಂತೆ ಎಲ್ಲಾ ಜನರನ್ನ ಒಟ್ಟುಗೂಡಿಸಿ ಈ ಕಾಮಗಾರಿ ಆರಂಭಿಸಲಾಗುವುದು ಎಂದರು.
ಈ ಧನುರ್ಮಾಸದ ಮಹಾಲಿಂಗೇಶ್ವರ ದೇವರ ಧನುಪೂಜೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ದೇವಸ್ಥಾನಕ್ಕೆ ಬಂದು ಮಹಾಲಿಂಗೇಶ್ವರ ದೇವರ ಅನುಗ್ರಹವನ್ನು ಬೇಡಿದ್ದೇವೆ. ದೇವಸ್ಥಾನದ ಅಭಿವೃದ್ಧಿ ಬಗ್ಗೆನೂ ನಮ್ಮ ಮನಸ್ಸಿಗೆ ದೇವರು ಏನು ಕಲ್ಪನೆಗಳನ್ನು, ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮನುಷ್ಯರಿಗೆ ಯಾವುದು ನಾವು ತಪ್ಪು ಮಾಡೋದು ಸಹಜ ಅಲ್ಲ. ನಮ್ಮ ಮನಸ್ಸಿಗೆ ಬಂದ ಒಂದು ಕಲ್ಪನೆಗಳನ್ನು ಇಲ್ಲಿ ಯಾವ ರೀತಿ ಮಾಡ್ಬೋದು ಅದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಇದರ ಬಗ್ಗೆ ಒಂದು ಪ್ರಶ್ನೆ ಮೂಲಕ ಕೂಡ ಚಿಂತನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಈ ದೇವಸ್ಥಾನದ ಎದುರು ಭಾಗದ ಎಲ್ಲ ಕಟ್ಟಡಗಳನ್ನು ತೆರವುಗೊಳಿಸುವಂಥ ಕೆಲಸಗಳು ಆಗಬೇಕು. ಆನಂತರ ದೇವಸ್ಥಾನದ ಎದುರುಗಡೆಯಿಂದ ಎಲ್ಲ ಗ್ರನೈಟ್ಗಳನ್ನು ಹಾಕುವಂಥ ಕೆಲಸಗಳು ಆಗಬೇಕು. ಕೆರೆಯ ಅಭಿವೃದ್ಧಿ ಆಗಬೇಕು, ದೇವಸ್ಥಾನದ ಅಭಿವೃದ್ಧಿ ಆಗಬೇಕು, ಡ್ರೈನೇಜ್ ಸಿಸ್ಟಮ್ಗಳಾಗಬೇಕು, ಮಾಸ್ಟರ್ ಪ್ಲ್ಯಾನ್ ಅಪ್ರೂವಲ್ ಆಗಬೇಕು, ದೊಡ್ಡ ಮಟ್ಟದ ವಸತಿ ಗೃಹಗಳು ಆಗಬೇಕು. ಊಟದ ವ್ಯವಸ್ಥೆ ಪ್ರತಿ ದಿವಸ ಸುಮಾರು ಒಂದು 25,000 ಜನರಿಗೆ ಅರ್ಧ ಗಂಟೆಯಲ್ಲಿ ಮಾಡುವಂಥ ಎಲ್ಲ ಸ್ಟೀಮ್ ಸಿಸ್ಟಮಿನ ವ್ಯವಸ್ಥೆಗಳು ಆಗಬೇಕು ಅಂತ ನಮ್ಮ ಕಲ್ಪನೆಗಳು ಇದೆ. ಅದಕ್ಕೆ ಮಹಾಲಿಂಗೇಶ್ವರ ದೇವರು ಊರಿನ ಜನರ ಎಲ್ಲ ಸಹಕಾರವನ್ನು ತಗೊಂಡು ರಾಜಕೀಯೇತರವಾಗಿ ಎಲ್ಲ ಉದ್ಯಮಗಳನ್ನು ಸೇರಿಸಿಕೊಂಡು ಒಂದು ಅಭಿವೃದ್ಧಿ ಸಮಿತಿಯನ್ನು ಮಾಡಿ, ಪಕ್ಷಾತೀತವಾಗಿ ಮಾಡಿ ಈ ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕಂತ ಕಲ್ಪನೆಯನ್ನು ಕಂಡಿದ್ದೀವಿ. ಪ್ರಶ್ನೆ ಮೂಲಕ ಚಿಂತೆ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಈಗ ಜವಾಬ್ದಾರಿಯನ್ನು ಹಂಚುವಂಥ ಕೆಲಸವನ್ನು ಮಾಡಿದ್ದೀವಿ. ಅದನ್ನು ಹಂತ ಹಂತವಾಗಿ ಮಾಡಿ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮತ್ತು ಬ್ರಹ್ಮಕಲಶದ ಸಮಯ ಕೂಡ ಬಂತು. ಅದನ್ನು ವ್ಯವಸ್ಥಿತ ರೀತಿಯಾಗಿ ಮಾಡಲಿಕ್ಕೆ ಪ್ರಶ್ನೆ ಚಿಂತನೆಯನ್ನು ಮಾಡಿ ಮಾಡುವಂಥ ಕಲ್ಪನೆಯನ್ನು ಕಂಡಿದ್ದೇವೆ. ದೇವರ ಅನುಗ್ರಹದಿಂದ ಅದನ್ನು ದೇವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಅನುಗ್ರಹಿಸಲಿ ಅಂತ ಬೇಡಿಕೊಂಡು ಈ ಕಾರ್ಯಕ್ರಮವನ್ನು ಮುಂದಿನ ದಿವಸದಲ್ಲಿ ಕೈಗೊಳ್ತೀವಿ.